ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಅಣ್ಣೆ ಸೊಪ್ಪಿನ ಮೊಸರು ಸಾರು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಣ್ಣೆ ಸೊಪ್ಪಿನ ಮೊಸರು ಸಾರಿಗೆ ಬೇಕಾಗಿರುವ ಸಾಮಗ್ರಿಗಳ ಪಟ್ಟಿ ನೋಡೋಣ. ಅಣ್ಣೆ ಸೊಪ್ಪಿನ ಮೊಸರು ಸಾರಿಗೆ ಬೇಕಾಗಿರುವ ಸಾಮಗ್ರಿಗಳು: ನೂರು ಗ್ರಾಂ ಅಡುಗೆ ಎಣ್ಣೆ, ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಒಣಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೂರು ಗ್ರಾಂ ಹುರುಳಿಕಾಳು, ಇಪ್ಪತ್ತು ಎಸಳು ಬೆಳ್ಳುಳ್ಳಿ, ಆರು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಅರ್ಧ ಲೀಟರ್ ಮೊಸರು ಮತ್ತು ಅಣ್ಣೆ ಸೊಪ್ಪು. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಅಣ್ಣೆ ಸೊಪ್ಪಿನ ಮೊಸರು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ನಾನಿಲ್ಲಿ ಅಣ್ಣೆ ಸೊಪ್ಪಿನ ಮೊಸರು ಸಾರು ಮಾಡೋದು ಹೇಗೆ ಅಂತ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತೀನಿ. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಮೊದಲಿಗೆ ಅಣ್ಣೆ ಸೊಪ್ಪನ್ನ ಬೇಯಿಸ್ಕೋಬೇಕಾಗತ್ತೆ. ಸುಮಾರು ಒಂದು ಲೀಟರಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀರನ್ನು ಕುದಿಲಿಕ್ಕೆ ಇಟ್ಕೋಬೇಕು. ನಾನು ಅಣ್ಣೆ ಸೊಪ್ಪನ್ನ ಚೆನ್ನಾಗಿ ನೀರಲ್ಲಿ ತೊಳೆದು ಸುಮಾರು ಎರಡು ಬಾರಿ ನೀರಲ್ಲಿ ತೊಳೆದಿದ್ದೀನಿ ಅಣ್ಣೆ ಸೊಪ್ಪನ್ನ. ಮತ್ತು ನೀರನ್ನು ಚೆನ್ನಾಗಿ ಸೋಸ್ಕೊಂಡು ಆ ನಂತರ ಅಣ್ಣೆ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಎಳೆದಾಗಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಅಣ್ಣೆ ಸೊಪ್ಪನ್ನ ತುಂಬ್ಕೋಬೇಕಾಗತ್ತೆ ನೀರಿಗೆ. ನೋಡೋದಕ್ಕೆ ತುಂಬ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಆದರೆ ಬೆಂದಾದಮೇಲೆ ಸ್ವಲ್ಪನೇ ಆಗುತ್ತೆ. ಮಳೆಗಾಲದಲ್ಲಿ ಹೆಚ್ಚು ಸಿಗುತ್ತೆ ಅಣ್ಣೆ ಸೊಪ್ಪು. ನಾನಿಲ್ಲಿ ಬಾಂಬು ಸ್ಟಿಕ್ಕಿಗೆ ಹಸಿರು ಮೆಣಸಿನ್ಕಾಯಿನ ಈ ರೀತಿಯಾಗಿ ಚುಚ್ಚಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಬಾಂಬು ಸ್ಟಿಕ್ ಇಲ್ಲ ಅಂದರೆ ಸೂಜಿ ದಾರದಲ್ಲೂ ಸಹ ಏರಿಸಿ ಹಾಕೋಬೋದು. ಈ ರೀತಿ ಹಾಕೋದ್ರಿಂದ ನಾವು ಈಸಿಯಾಗಿ ಹಸಿರು ಮೆಣಸಿನ್ಕಾಯಿನ ಸಪ್ರೇಟ್ ಮಾಡ್ಕೋಬೋದು. ಮುಂಚೆ ಮನೇಲೆಲ್ಲ ಹಂಚಿಗಡ್ಡಿ ಪೊರಕೆ ಇರ್ತಾಯಿತ್ತು. ಆ ಹಂಚಿಗಡ್ಡಿ ಪೊರಕೆನ ತೊಗೊಂಡು ಸ್ವಲ್ಪ ಚೆನ್ನಾಗಿ ತೊಳೆದು ಆ ನಂತರ ಈ ರೀತಿ ಮೆಣಸಿನ್ಕಾಯಿನ ಚುಚ್ಚಿ ಹಾಕೋತಾಯಿದ್ರು. ಇತ್ತೀಚೆಗಂತೂ ನಾವು ಹಂಚಿಗಡ್ಡಿ ಪೊರಕೆನ ನೋಡೋದೇ ತುಂಬ ವಿರಳ ಆಗೋಗಿದೆ. ಈಗ ಸೊಪ್ಪು ಬೆಂದಿದೆಯೋ ಇಲ್ವೋ ಅಂತ ನೋಡ್ಕೋಬೇಕಾಗತ್ತೆ. ಈಗ ಸೊಪ್ಪಿನ ಸ್ಟೆಮ್ನ ಸ್ವಲ್ಪ ಹೀಗೆ ಇಸಕ್ ನೋಡಿದ್ರೆ ಚೆನ್ನಾಗಿ ಕಟ್ಟಾಗಬೇಕು. ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಈಗ ಸ್ಟೌವ್ನ ಆಫ್ ಮಾಡಿಕೊಂಡು ನಾನು ಪಕ್ಕದ ಸ್ಟೌವ್ನ ಇಟ್ಕೋತೀನಿ ಈ ಸೊಪ್ಪನ್ನು. ಈಗ ಹುರುಳಿಕಾಳನ್ನ ಹುರ್ಕೋಬೇಕಾಗತ್ತೆ. ಹುರುಳಿಕಾಳನ್ನ ಎಷ್ಟೇ ಸೋಸಿದ್ರೂ ಅಲ್ಲೊಂದು ಇಲ್ಲೊಂದು ಕಲ್ಲು ಸಿಕ್ಕೇ ಸಿಗುತ್ತೆ. ಆದಷ್ಟು ಎರಡರಿಂದ ಮೂರು ಬಾರಿ ನಾವು ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ ಈ ಹುರುಳಿಕಾಳನ್ನ. ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಪಟ್ ಪಟ್ ಸೌಂಡ್ ಬಂದಾದಮೇಲೆ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಈಗ ಬೆಂದಿರುವಂಥ ಹಸಿರು ಮೆಣಸಿನ್ಕಾಯಿನ ತೊಗೋತಾ ಇದ್ದೀನಿ. ರುಬ್ಲಿಕ್ಕೆ ಹಾಕ್ಕೋಬೇಕಾಗತ್ತೆ ಹಸಿರು ಮೆಣಸಿನ್ಕಾಯಿನ. ಈಗ ಬೆಂದಿರೋ ಅಂಥ ಸೊಪ್ಪಿಗೆ ಹುರಿದಿರೋ ಅಂಥ ಹುರುಳಿಕಾಳನ್ನ ಸೇರಿಸ್ಕೋಬೇಕು.
ಹುರುಳಿಕಾಳು ಹಾಕಾದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪು ಸಹ ತುಂಬಾ ಬಿಸಿಯಾಗಿರುತ್ತೆ ಮತ್ತು ಹುರುಳಿಕಾಳನ್ನು ಸಹ ಚೆನ್ನಾಗಿ ನಾವು ಹುರ್ಕೊಂಡಿರ್ತೀವಿ. ನಾವು ಹುರುಳಿಕಾಳು ಹಾಕಬೇಕಾದ್ರೆ ಸ್ವಲ್ಪ ಉಕ್ಕುತ್ತೆ, ಆದ್ದರಿಂದ ಜಾಗ್ರತೆ ವಹಿಸ್ಕೋಬೇಕಾಗತ್ತೆ ಹುರುಳಿಕಾಳು ಸೇರಿಸ್ಬೇಕಾದ್ರೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನಿಲ್ಲಿ ಸೋಸೋ ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ರೀತಿ ಬಸ್ಕೋಬೇಕಾಗತ್ತೆ ಸೊಪ್ಪು ಮತ್ತು ಹುರುಳಿಕಾಳನ್ನ. ಈಗ ಚೆನ್ನಾಗಿ ಸೋಸ್ಕೋಬೇಕು. ಸೋಸಾದಮೇಲೆ ಕಟ್ಟಿರುತ್ತಲ್ಲ, ಆ ಕಟ್ಟನ್ನು ನಾವಿಲ್ಲಿ ಬಳಸೋದಿಲ್ಲ ಸಾರಿಗೆ. ಈಗ ಒಂದು ತಟ್ಟೆಗೆ ಹಾಕ್ಕೊಂಡು ಸಂಪೂರ್ಣವಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ಈಗ ಒಂದು ತಟ್ಟೆಗೆ ಹಾಕೋಬೇಕಾಗತ್ತೆ ತಣ್ಣಗಾಗಲಿಕ್ಕೆ. ಈ ಸೊಪ್ಪು ಕಾಳು ತಣ್ಣಗಾಗೋಷ್ಟರಲ್ಲಿ ನಾವು ಮಿಕ್ಸಿ ಜಾರ್ನಲ್ಲಿ ಖಾರ ರುಬ್ಕೋಬೋದು. ಈ ರೀತಿ ಹರಡಬೇಕು ಚೆನ್ನಾಗಿ ತಟ್ಟೆನಲ್ಲಿ. ಈ ರೀತಿ ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಮಿಕ್ಸಿ ಜಾರ್ಗೆ ನಾನು ಸಿಪ್ಪೆ ತೆಗೆದಿರುವಂತಹ ಬೆಳ್ಳುಳ್ಳಿ ಹೆಸಲನ್ನು ಹಾಕೋತಾ ಇದ್ದೀನಿ. ಅರ್ಧದಷ್ಟು ಜೀರಿಗೆ ಮಾತ್ರ ಹಾಕ್ಕೋಬೇಕು, ಇನ್ನು ಅರ್ಧದಷ್ಟು ಜೀರಿಗೆನ ನಾವು ಕಾಳು ಒಗ್ಗರಣೆಗೆ ಹಾಕೋಬೇಕಾಗತ್ತೆ. ಅರ್ಧ ಚಮಚ ಮೆಣಸು, ಈಗ ಬೆಂದಿರುವಂತಹ ಹಸಿರು ಮೆಣಸಿನಕಾಯಿನೂ ಸಹ ಹಾಕೋತಾ ಇದ್ದೀನಿ. ನೀವೇನಾದರೂ ಹಸಿರು ಮೆಣಸಿನಕಾಯಿನ ತಿನ್ನಲಿಕ್ಕೆ ಇಷ್ಟಪಟ್ಟಿಲ್ಲ ಅನ್ನೋದಾದರೆ ಒಣಮೆಣಸಿನಕಾಯಿನೂ ಸಹ ಹುರಿದು ಹಾಕೋಬೋದು. ಈಗ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಸುಮಾರು ನಾಲ್ಕರಿಂದ ಐದು ಚಮಚದಷ್ಟು ಮಾತ್ರ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಜೀರಿಗೆ, ಮೆಣಸು, ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿನ ಹಾಕಿ ಸ್ವಲ್ಪ ರುಬ್ಕೋಬೇಕು ಚೆನ್ನಾಗಿ ನುಣ್ಣಗೆ. ಈಗ ರುಬ್ಬಿದ್ದಾಗಿದೆ. ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೋತೀನಿ. ಮುಂಚಿತವಾಗಿಯೇ ನಾವು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಹಸಿರು ಕಲರ್ ಬರುತ್ತೆ, ಆದ್ದರಿಂದ ಕೊನೆಯದಾಗಿ ಹಾಕೋಬೇಕಾಗತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ರುಬ್ಬಿದ್ದಾಗಿದೆ. ಈ ಚಟ್ನಿನ ಪಕ್ಕದಲ್ಲಿ ಇಟ್ಕೋಬೇಕು. ಈಗ ಒಂದು ಪಾತ್ರೆಗೆ ಅರ್ಧ ಲೀಟರಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರಿಗೆ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಲೋಟ ನೀರಂದರೆ ಸುಮಾರು ಇನ್ನೂರು ಎಮ್ ಎಲ್ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸಿ ಜಾರ್ನಲ್ಲಿ ಒಂದು ರೌಂಡ್ ಹಾಕಿಸ್ಕೊಂಡಿದ್ದೀನಿ. ಅಥವಾ ಮಜ್ಜಿಗೆ ಕಡಿಯೋದ್ರಲ್ಲೂ ಸಹ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಸಾಕಾಗುತ್ತೆ ಮೊಸರು. ನಿಮಗೆ ಮೊಸರು ಸಾರು ತುಂಬಾ ಗಟ್ಟಿ ಇರಬೇಕು ಅಂದರೆ ಎಕ್ಸ್ಟ್ರಾ ನೀರು ಏನು ಸೇರಿಸಿರ್ತೀವಿ ಆ ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಕಾಳು ಮತ್ತು ಸೊಪ್ಪು ತಣ್ಣಗಾಗಿದೆ. ತಣ್ಣಗಾಗಿರುವಂತಹ ಅಣ್ಣೆ ಸೊಪ್ಪು ಮತ್ತು ಹುರುಳಿಕಾಳನ್ನ ಹಾಕೋತಾ ಇದ್ದೀನಿ ಇಲ್ಲಿ. ನಿಮಗೆ ಸಮಯ ಇತ್ತು ಅಂದರೆ ಸ್ವಲ್ಪ ಹೊತ್ತು ನೆನೆ ಹಾಕೋಬೋದು, ಸಮಯ ಇಲ್ಲ ಅಂದರೆ ತಕ್ಷಣ ಬಸ್ದು ಸಹ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊಸರಿಗೆ ಅಣ್ಣೆ ಸೊಪ್ಪು ಮತ್ತು ಹುರುಳಿಕಾಳಿನ ಫ್ಲೇವರ್ ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಸಹ ನಾನಿಲ್ಲಿ ಸೋಸ್ಕೋತೀನಿ. ಸೋಸೋ ಪಾತ್ರೆಗೆ ಹಾಕ್ಕೋಬೇಕಾಗತ್ತೆ. ನಾವು ಸೋಸೋ ಪಾತ್ರೆನ ಬಳಸ್ತಾನೇನೂ ಸಹ ನಾವು ಕೈನೆಲ್ಲ ಹಿಂಡಿ ಸಪ್ರೇಟ್ ಮಾಡ್ಕೋಬೋದು. ಆದರೆ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಸುಲಭ ಆಗುತ್ತೆ ನಮಗೆ ಮೊಸರು ಸೋಸ್ಕೊಳ್ಳೋದಕ್ಕೆ. ಈಗ ಸೊಪ್ಪನ್ನು ಹಿಂಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಜಾಸ್ತಿ ಮೊಸರು ಉಳ್ಕೊಳ್ಳುತ್ತೆ ಸೊಪ್ಪಲ್ಲಿ. ನಾವು ಇಲ್ಲಿ ಸೊಪ್ಪು ಮತ್ತು ಕಾಳನ್ನ ಒಗ್ಗರಣೆ ಹಾಕೋದ್ರಿಂದ ನಾನು ಈ ರೀತಿಯಾಗಿ ಹಿಂಡ್ಕೋತಾ ಇದ್ದೀನಿ ಮೊಸರನ್ನ. ಎಲ್ಲ ಸೊಪ್ಪು ಮತ್ತು ಕಾಳನ್ನ ಈ ರೀತಿಯಾಗಿ ಹಿಂಡ್ಕೋಬೇಕು. ಈ ಸೊಪ್ಪು ಕಾಳಿಗೆ ಒಗ್ಗರಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ, ಹಾಗೇನೂ ಸಹ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ರುಚಿನ ಜಾಸ್ತಿ ಮಾಡಲಿಕ್ಕೆ ನಾನಿಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ ಅಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಒಗ್ಗರಣೆನೂ ಸಹ ಹಾಕೋಬೇಕಾಗಿಲ್ಲ ಕಾಳಿಗೆ, ಹಾಗೇನೂ ಸಹ ತಿನ್ಕೋಬೋದು. ರುಬ್ಕೊಂಡಿರೋ ಅಂತಹ ಖಾರನ ಹಾಕೋತಾ ಇದ್ದೀನಿ ಇಲ್ಲಿ. ಖಾರನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿ ನೋಡಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ಉಪ್ಪು ಮತ್ತು ಖಾರ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಮೆಣಸಿನ ಪುಡಿನೂ ಮತ್ತು ಉಪ್ಪನ್ನು ಸಹ ಸೇರಿಸ್ಕೋಬೋದು. ಈಗ ಮೊಸರು ಸಾರು ಸವಿಯಲು ಸಿದ್ಧ ಆಗಿದೆ. ಈಗ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಬಾಣಲಿ ಚೆನ್ನಾಗಿ ಬಿಸಿ ಹಾಕಬೇಕು. ಬಿಸಿ ಆದ ನಂತರ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಈಗ ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೋಬೇಕು. ಎಣ್ಣೆ ಬಿಸಿ ಆಗದಲ್ಲೇ ಸಾಸಿವೆ ಹಾಕ್ಕೊಂಡ್ರೆ ಸಿಡಿಯೋದಕ್ಕೆ ಭಾಳ ಸಮಯ ತಗೊಳುತ್ತೆ. ಈಗ ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಈಗ ಸಾಸಿವೆ ಹಾಕೋತಾ ಇದ್ದೀನಿ. ಆ ನಂತರ ಒಂದು ಚಮಚ ಜೀರಿಗೆನಲ್ಲಿ ಅರ್ಧ ಚಮಚದಷ್ಟು ನಾವು ಖಾರ ರುಬ್ಬಲಿಕ್ಕೆ ಹಾಕ್ಕೊಂಡಿದ್ದೆ. ಈಗ ಇನ್ನೂ ಅರ್ಧ ಚಮಚದಷ್ಟು ಇಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಎರಡು ಒಣಮೆಣಸಿನಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕೋದ್ರಿಂದ ಒಗ್ಗರಣೆಗೆ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ ಹಸಿರು ಮೆಣಸಿನ್ಕಾಯಿ ಹಾಕೋದಕ್ಕಿಂತ. ಈಗ ಕರ್ಬೇವಿನ ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ತುಂಬಾ ಘಮ ಬಂದಾಗ ಮಾತ್ರ ಕಾಳಿನ ಒಗ್ಗರಣೆ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿದೆ ಒಗ್ಗರಣೆ. ಈಗ ಸಣ್ಣದಾಗಿ ಹಚ್ಚಿರುವಂತಹ ಒಂದು ಮೀಡಿಯಮ್ ಸೈಜ್ ಗಾತ್ರದ ಈರುಳ್ಳಿನ ಹಾಕೋತಾ ಇದ್ದೀನಿ ಇಲ್ಲಿ. ಈರುಳ್ಳಿನ ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕ್ರಂಚಿನೆಸ್ ಇರೋ ತುಂಬಾ ಚೆನ್ನಾಗಿರುತ್ತೆ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಬಣ್ಣ ಬಿಡೋವರೆಗೂ ಈ ರೀತಿಯಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ ಈರುಳ್ಳಿನ. ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು ಕಾಳಿಗೆ, ಆದ್ದರಿಂದ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ಹಿಂಡಿರೋ ಅಂತಹ ಸೊಪ್ಪು ಮತ್ತು ಕಾಳನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಿಂಡಿರೋದ್ರಿಂದ ಸೊಪ್ಪು ಕಾಳನ್ನು ಜಾಸ್ತಿ ಹೊತ್ತು ನಾವು ಬೇಯಿಸೋ ಅವಶ್ಯಕತೆ ಇಲ್ಲ, ನೀರಿನ ಅಂಶನೂ ಸಹ ಜಾಸ್ತಿ ಇರೋದಿಲ್ಲ. ಕೊನೆಯದಾಗಿ ತುರಿದಿರೋ ಅಂತಹ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು, ಇಲ್ಲ ಅಂದರೆ ತೆಂಗಿನಕಾಯಿ ತುರಿನೇ ಜಾಸ್ತಿ ಆಗೋಗುತ್ತೆ.
ಸುಮಾರು ನಾಲ್ಕರಿಂದ ಐದು ಚಮಚದಷ್ಟು ಮಾತ್ರ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ಸೊಪ್ಪಿನ ಪಲ್ಯ ಸವಿಯಲು ಸಿದ್ಧ ಆಗುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಅಣ್ಣೆ ಸೊಪ್ಪಿನ ಮೊಸರು ಸಾರು ಹೇಗೆ ಬಂತ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಆತ್ಮೀಯರಿಗೂ ಸಹ ಶೇರ್ ಮಾಡಿ. ನೋಡಿದ್ರಲ್ಲ ಅಣ್ಣೆ ಸೊಪ್ಪಿನ ಮೊಸರು ಸಾರು ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ. ಅಣ್ಣೆ ಸೊಪ್ಪಿನ ಮೊಸರು ಸಾರಿಗೆ ಬಿಸಿ ಬಿಸಿ ಮುದ್ದೆ ಮತ್ತು ಅನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ವಿಡಿಯೋ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.